ಹಲೋ
ಹಲೋ ಮೇಡಮ್ ಅವ್ರೆ, ನೀವು ಫೋನ್ ತೆಗಿಲ್ವಾ ಯಾವ್ದನ್ನು?
ಯಾರು ಹೇಳಿ ಸರ್?
ಟಿ ಆರ್ ಎಸ್ ಪಕ್ಷದ ಅಧ್ಯಕ್ಷ ಮಾತಾಡ್ತಿದ್ದೀನಿ, ದೇವರಾಜ್.
ಹಾ, ಏನ್ ಹೇಳಿ?
ಲಾಸ್ಟ್ ನಿನ್ನೆ ನಿಮ್ಮ ಆಫೀಸ್ ಬಂದಿದ್ದೆ, ನೀವು ಇರ್ಲಿ.
ಹೌದು ಸರ್, ನಾನು ಸೈಟ್ ಅಲ್ಲಿ ಇದ್ದ, ಎತ್ತಿಲ್ಲ ಫೋನ್. ಏನ್ ಹೇಳಿ ಈಗ? ಈಗ ಎತ್ತಿದ್ದೀನಲ್ಲ, ಹೇಳಿ.
ಹಾ, ಅಲ್ಲ ಹೇಳ್ತೀನಿ, ನೀವು ಈಗ ಎತ್ತಿದಿರಿ.
ಹ್ಮ್ ಹೇಳಿ.
ಆ, ಆಯ್ತಲ್ವಾ? ನೀವು ಎಲ್ಲಿ ಹೋಗಿದ್ದೀರಿ ಅಂತ ಅಲ್ಲಿ ರಿಜಿಸ್ಟರ್ ಅಲ್ಲಿ ಎಂಟ್ರಿ ಮಾಡ್ಬೇಕು, ಅದು ಮಾಡಿಲ್ಲ ನೀವು.
ಹ್ಮ್ ಆಯ್ತು, ಹೇಳಿ, ಮುಂದಕ್ಕೆ ಹೇಳಿ.
ಹಾ, ಆಯ್ತು. ಈಗ ನಮ್ಮ ಅಲ್ಲಿ ಬಾಣಾವರದಲ್ಲಿ ರೋಡ್ ಗ್ಯಾಪ್ ಇದೆ, ಈಗ ಅದನ್ನ ಮಾಡೋರು ಯಾರು?
ಸರ್, ಗ್ರಾಂಟ್ ಬಂದ್ರೆ ಮಾಡ್ತೀವಿ, ಗ್ರಾಂಟ್ ಕೊಟ್ಟಿಲ್ಲ ಅಂದ್ರೆ ನಾನ್ ಮಾಡಕ್ಕಾಗಲ್ಲ.
ಮುಚ್ಬೇಕು, ಗುಂಡಿ ಮುಚ್ಬೇಕು, ನೀವು ಅದನ್ನ ಗ್ರಾಂಟ್ ಹಾಕಿಸ್ಕೊಬೇಕು.
ಹೌದು, ಗ್ರಾಂಟ್ ಗವರ್ಮೆಂಟ್ ಅಲ್ಲಿ ಕೊಡ್ ಕೊಡದೇ ಇದ್ರೆ ನಾನು ಎಲ್ಲಿಂದ ಮಾಡಕ್ಕಾಗುತ್ತೆ?
ಏನಾದ್ರೂ ಮಾಡಿ ನಿಮ್ಮನ್ನ ಪೋಸ್ಟಲ್ ಕೂಡ್ಸಿದಾರಲ್ಲ ಗೌರ್ಮೆಂಟ್, ಆಯ್ತಾ?
ಹಾ ಹಾ
ಗುಂಡಿ ಮುಚ್ಚೋ ವ್ಯವಸ್ಥೆ ಮಾಡಿ, ನಾವೇನ್ ರೋಡ್ ಮಾಡಿ ಅಂತ ಕೇಳ್ತಾ ಇಲ್ಲ ನಿಮ್ಮನ್ನ.
ಹೌದಪ್ಪ, ಗುಂಡಿ ಮುಚ್ಚಕ್ಕೆನೆ ಸಫಿಶಿಯಂಟ್ ಗ್ರಾಂಟ್ ಬಂದ್ರೆ ಮಾಡ್ತೀವಿ.
ನೀವು
ಗ್ರಾಂಟೇ ಕೊಡ್ಲಿಲ್ಲ ಅಂದ್ರೆ ನಾನೆಲ್ ಮಾಡ್ಲಿ? ಹಾ,
ನೋಡು, ಹೋಗಪ್ಪ ಯಾರಪ್ಪ, ನಾನು ಏಕವಚಂದ್ರ ಶುರು ಮಾಡ್ಬಿಡ್ತೀನಿ.
ನಾನ್ ಏಕವಚನದಲ್ಲಿ ಮಾತಾಡ್ತಾನೆ ಇಲ್ಲ. ಗುಂಡಿ ಮುಚ್ಚಕ್ ಸಫಿಶಿಯಂಟ್, ನಾನು ಕ್ಲೀನ್ ಆಗೇ ಮಾತಾಡ್ತಾ ಇದೀನಿ.
ಹೋಗಪ್ಪ ಬಾರಪ್ಪ ಇವೆಲ್ಲ ಇದ್ ಮಾಡಿದ್ರೆ
ನಾನ್ ಅದನ್ನ ಹೇಳೇ ಇಲ್ಲ, ನಾನು ಆ ವರ್ಡ್ಸೇ ಯೂಸ್ ಮಾಡಿಲ್ಲ. ಹೋಗಪ್ಪ ಬಾರಪ್ಪ ಅಂತ ಹೇಳಿಲ್ಲ, ನೀವೇ ಹೇಳ್ತಾ ಇರೋದು.
ಹೂನಪ್ಪ ಅಂದ್ರೆ ಹೂನಪ್ಪ ಅಂತ ಅದೇ ಮಾತು.
ನಾನು ನಾನು ಸಣ್ಣ ಮಕ್ಳಿಗೂನು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸ ಅಂತ ಕುಟುಂಬದಲ್ಲಿ ಬೆಳೆದ್ ಬಂತೀರ ಅಂತವಳು ನಾನು.
ಹ್ಮ್
ನಾನು ಯಾವತ್ತನ್ನು ಡಿಸ್ರೆಸ್ಪೆಕ್ಟ್ ಕೊಟ್ಟು ಒಬ್ರಿಗೂ ಮಾತಾಡಿಲ್ಲ ನಾನು ಇದುವರೆಗೂನು, ಈಗ್ಲೂ ಮಾತಾಡಲ್ಲ, ಮುಂದಕ್ಕೂ ಮಾತಾಡಲ್ಲ.
ಎಲ್ಲ ರೆಕಾರ್ಡ್
ಸುಮ್ನೆ ನೀವೇನೋ ಹೇಳ್ ಆಯ್ತು, ಮಾಡ್ಕೊಳ್ಳಿ ಸರ್, ರೆಕಾರ್ಡೇ ಮಾಡ್ಕೊಳ್ಳಿ, ದಯವಿಟ್ಟು ಮಾಡ್ಕೊಳ್ಳಿ. ನನಗೆ ಏನ್ ಗ್ರಾಂಟ್ ಇದೆ ಅದಕ್ಕೆ ಕೆಲಸ ಮಾಡಿದೀನಿ, ಆಯ್ತಾ?
ಮೇಡಮ್ ನೋಡಿ, ನನ್ನ ನನ್ನ.
ಸರಿ ಆಯ್ತು, ನನ್.